ಎಸ್ಪೆಷಲಿ ಇವಾಗ ಮಕ್ಕಳ ಡಾಕ್ಟರ್ ಮುಂದೆ ಉದ್ದ ಕ್ಯೂ ಇರುತ್ತೆ. ಸೊ ಯಾವಾಗ ನೋಡಿದ್ರು ಕೂಡ ಎಲ್ಲ ಮಕ್ಕಳು, ಮೋಸ್ಟ್ ಆಫ್ the ಚಿಲ್ಡ್ರನ್ಗೆ ಮೇಜರ್ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ಕೆಮ್ಮು, ನೆಗಡಿ, ಜ್ವರ. ಸೊ ಈ ಮೂರೇ ಸಮಸ್ಯೆಗೆ ಅಷ್ಟು ದೊಡ್ಡ ಕ್ಯೂ ಇರುತ್ತೆ ಮಕ್ಕಳು ಡಾಕ್ಟರ್ ಮುಂದೆ. ಸಾಕಷ್ಟು ಜನ ಪೇರೆಂಟ್ಸ್ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ ಡಾಕ್ಟರ್ಗಳ ಹತ್ರ. ಸೊ ಅವಶ್ಯಕತೆ ಇದೆಯಾ ಕೇವಲ ಸಾಮಾನ್ಯ ಕಾಯಿಲೆಗಳಿಗೆ ಡಾಕ್ಟರ್ ಹತ್ರ ಹೋಗುವಂಥದ್ದು ಅಂತ ಮಕ್ಕಳಿಗೂ ಕೂಡ?
ಈಗ ನಾನು ಏನೆಲ್ಲ ಹೇಳಿದೆ ಇದು ಮಕ್ಕಳಿಗೂ ಅನ್ವಯ ಆಗ್ತದೆ, ಮಕ್ಕಳಿಗೇನು ಹೊಸ್ತಿಲ್ಲ. ಆದರೆ ಚಿಕ್ಕ ಮಗುವಿಗೆ ನೀವು ಮನೆಯಲ್ಲಿ ಮದ್ದು ಕೊಡೋದ್ರ ಬದಲಿಗೆ ಸ್ವಲ್ಪ ಡಾಕ್ಟ್ರ್ ಹತ್ರ ಕೇಳಿಕೊಂಡ್ರೆ ಒಳ್ಳೆಯದು. ಅದರ ಅರ್ಥ ಔಷಧಿ ಬೇಕು ಅಂತಿಲ್ಲ, ಮಗುವಿಗೆ ಇದೇ ಸಾಕು. ನಾನು ಏನು ಹೇಳಿದೆ ಮನೆ ಮದ್ದುಗಳು, ಇದು ಮಗುವಿಗೂ ಸಾಕು. ಹಾಗಾಗಿ ಮಕ್ಕಳಿಗೊಂದು ಬೇರೆ ಬೇರೆ, ಮಕ್ಕಳಿಗೆ ಮತ್ತು ವಯಸ್ಸಾದವರಿಗೆ ಸ್ವಲ್ಪ ಜಾಗೃತಿ ಇರಬೇಕು. ಯಾಕಂದರೆ ಸಾಮಾನ್ಯ ಕಾಯಿಲೆಗಳು ಕೂಡ ವಯಸ್ಸಾದವರಿಗೆ ತುಂಬ ಉಪದ್ರ ಕೊಡ್ಬೋದು, ಮಕ್ಕಳಿಗೆ ಹೆಚ್ಚು ಉಪದ್ರ ಕೊಡ್ಬೋದು. Common cold never kills nobody, but a common cold might kill an old elderly person or a child ಅಂತ. ಇದು ಎರಡು ವಿಚಾರ ನಾವು ಜಾಗೃತಿಯಲ್ಲಿರಬೇಕು, ಸ್ವಲ್ಪ ಜಾಗೃತಿ. ಅದಕ್ಕಾಗಿ ಡಾಕ್ಟರ್ ಹತ್ರ ನೋಡ್ಬೋದು.
ಓಕೆ.
ಆದರೆ ಲೋಡ್ ನಾನೀಗ ಹೇಳಿಲ್ವಾ, ಒಬ್ಬ ಒಂದು ಹಾರ್ಟ್ ಅಟ್ಯಾಕ್ ನೋಡುವಾಗ ಸಮಾಜದಲ್ಲಿ 36,000 ಮೈನರ್ ಇಲ್ನೆಸ್ ಸಿಂಡ್ರೋಮ್ಸ್ ನೋಡ್ತಾನೆ. ಹಾಗಾಗಿ ನೀನು ಹೇಳಿದ ಕ್ಯೂ ಎಲ್ಲ 36,000 ಜನ ಕ್ಯೂ ಮಾಡ್ತಾರಲ್ವ, ಒಬ್ಬ ನಿಮ್ಮ ಕ್ಯೂ ಮಾಡೋದಿಲ್ಲ, ಅವನನ್ನು ಆ್ಯಂಬುಲೆನ್ಸಲ್ಲಿ ತರ್ತಾರೆ, ಇಷ್ಟೇ ವ್ಯತ್ಯಾಸ.
ಓಕೆ ಡಾಕ್ಟರ್, ಸಾಮಾನ್ಯ ಕಾಯಿಲೆಗಳ ಬಗ್ಗೆ ಕೂಡ ನಾವು ಎಷ್ಟು ಎಚ್ಚರವಾಗಿರಬೇಕು, ಎಷ್ಟು ಕೇರ್ ತಗೋಬೇಕು ಅನ್ನೋದ್ರ ಬಗ್ಗೆ ನೀವು ಹೇಳಿದ್ರಿ. ಇನ್ನು ಕೊನೆಯದಾಗಿ ಒಂದು ಮೆಸೇಜ್ ಕೊಡೋದಾದ್ರೆ ನಮ್ಮ ವೀಕ್ಷಕರಿಗೆ ಈ ಒಂದು ಸಾಮಾನ್ಯ ಕಾಯಿಲೆಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇದು ಸುಲಭ. ಸಾಮಾನ್ಯ ಕಾಯಿಲೆಗಳು ಬಹಳ ಸಾಮಾನ್ಯ, ನಾವು ಎಣಿಸುವುದಕ್ಕಿಂತಲೂ ಹೆಚ್ಚು ಸಾಮಾನ್ಯ, ಅವ್ರು ಹೊಸ್ತಲ್ಲ. ಈ ಕಾಯಿಲೆಗಳು ಎಲ್ಲ ವಯಸ್ಸಿನವರಿಗೆ ಬರ್ತದೆ, ಮಕ್ಕಳಿಂದ ಹಿಡಿದು ಮುದಿ ಪ್ರಾಯದವರಿವರೆಗೂ ಈ ಕಾಯಿಲೆಗಳು ನಮ್ಮನ್ನು ಕಾಡ್ತವೆ. ಈ ಕಾಯಿಲೆಯಿಂದ ಈ ಭೂಲೋಕದಲ್ಲಿ ಹೆಚ್ಚಿನ ಜನಸಂಖ್ಯೆ ಕೆಲಸ ಮಾಡಲಿ, ಕೆಲಸದ ಅವರ ಲಾಸ್ ಆಫ್ ವರ್ಕಿಂಗ್ ಟೈಮ್ ಹೋಗ್ತದೆ. ಅದು ಸಿಕ್ ಆಬ್ಸೆಂಟೀಸಮ್ ಅಂತ ಹೇಳೋದು ಅದಕ್ಕೆ ಇಂಗ್ಲೀಷ್ನಲ್ಲಿ. ಹಾಗಾಗಿ ಇದರ ವಿಚಾರ ನಾವು ಜಾಗ್ರತೆ ವಹಿಸಬೇಕು. ಅದನ್ನು ಮುಂಜಾಗ್ರತೆ ವಹಿಸಿ ಅದು ಬರದಾಗೆ ನೋಡಿಕೊಳ್ಳೋದು ಒಳ್ಳೆಯದು. ಬಂದರೆ ಅದಕ್ಕೇನು ದೊಡ್ಡ ಖರ್ಚು ಮಾಡಬೇಕು ಅಂತಿಲ್ಲ, ಅದು ಏನು ಅಂತ ತಿಳ್ಕೊಳ್ಳೋದಕ್ಕೆ ಬೇಕಿದ್ರೆ ಡಾಕ್ಟ್ರ್ ಹತ್ರ ಹೋಗ್ಬೋದು, ಔಷಧಿ ಮನೆಯಲ್ಲೇ ಮಾಡಬೇಕು.
ಓಕೆ ಡಾಕ್ಟರ್, ಇವಾಗ ಈ ಸಾಮಾನ್ಯ ಕಾಯಿಲೆಗಳಿಂದ ಕಾಂಪ್ಲಿಕೇಶನ್ ಬಂದಾಗ ಜನರಿಗೆ ಯಾವ ಥರ ಗೊತ್ತಾಗುತ್ತೆ ಅದು ಅಂತ? ಎಷ್ಟೋ ಸಲ ನಾವು ಅಯ್ಯೋ ಬಿಡು ಕಾಮನ್ ಕೋಲ್ಡು, ಜ್ವರ ಅಷ್ಟೇ ಅಂತ ಸುಮ್ಮನಿದ್ದಾಗೂ ಕೂಡ ಅದು ಬೇರೆ ಯಾವುದೋ ಒಂದು ಲೆವೆಲ್ಗೆ ಹೋಗಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀರಾ?
ಅದಕ್ಕೆ ಈ ಸಾಮಾನ್ಯ ಕಾಯಿಲೆಗಳು ಹೆಚ್ಚಾಗಿ 2-3 ದಿವಸ ಅಥವಾ ಹೆಚ್ಚಂದರೆ 4 ದಿವಸ, ಅದರಿಂದ ಹೆಚ್ಚು ಇರುವುದಿಲ್ಲ. ಈ ಕಾಯಿಲೆಗಳು ಇದರಿಂದಲೂ ಹೆಚ್ಚಿದ್ದರೆ ನೀವು ಡಾಕ್ಟ್ರ್ ಹತ್ರ ಹೋಗಿ ಬೇರೆ ಏನಾದರೂ ಕಾಂಪ್ಲಿಕೇಶನ್ಸ್ ಉಂಟಾ ಅಂತ ಕೇಳಿಕೊಳ್ಳೋದು ಒಳ್ಳೆಯದು. ಯಾಕಂದರೆ ಅದು ನಿಮಗೆ ಗೊತ್ತಾಗೋದಿಲ್ಲ. ಆದರೆ ನಿಮಗೆ ಗೊತ್ತಾಗುವಂಥ ಕಾಂಪ್ಲಿಕೇಶನ್ಸ್ ಇವೆ. ಒಂದು, ಆ ಜ್ವರದ ಒಟ್ಟಿಗೆ ಏನಾದರೂ ಶ್ವಾಸ ತೆಗೆಯಲಿಕ್ಕೆ ಕಷ್ಟ ಇದ್ದರೆ, ಅಥವಾ ಮಗುವಿಗೆ ಒಂದು ಜ್ವರ ಬಂತು, ಆ ಮಗು ಶ್ವಾಸ ತೆಗೆಯುವ ಸ್ವಲ್ಪ ಫಾಸ್ಟ್ ತೆಗೀತದೆ, ಇಂಥ ಶ್ವಾಸ ತೆಗೆದ್ರೆ ಆ ಮಗುವಿಗೆ ನಿಮೋನಿಯಾ ಇರ್ಬೋದು.
ಹಾಗೆಯೇ ವಯಸ್ಸಾದವರಿಗೆ ಈ ನೆಗಡಿಯಾಗಿ ಜ್ವರ ಬಂದು ಇನ್ನು ಅವರಿಗೆ ಶ್ವಾಸ ತೆಗೆಯುವಾಗ ಸ್ವಲ್ಪ ಶ್ವಾಸ ತೆಗೆಯುವಾಗ ನೋವಾಗ್ತದೆ ಎದೆಯಲ್ಲಿ, ಅದು ಶ್ವಾಸ ತೆಗೀಲಿಕ್ಕಾಗೋದಿಲ್ಲ ಅಂತ ಹಿಡ್ಕೊಳ್ತದೆ. ಅವರಿಗೆ ಪ್ಲೂರಸಿ ಆಗಿದೆ ಅಂದರೆ ಅದು ನಿಮೋನಿಯಾ ಆಗಿ ಪ್ಲೂರಸಿ ಆಗಿ ಅವರಿಗೆ ಜಾಗ. ಇನ್ನು ಮಗುವಿಗೆ ಜ್ವರ ಬಂತು, ಮಗು ಬೆಳಕು ಕಾಣೋದು ನೋಡೋದಿಲ್ಲ, ಕಣ್ಣು ಮುಚ್ಚಿ ಕೂತ್ಕೊಳ್ತದೆ, ಕಣ್ಣು ಮುಚ್ಚಿ ಮಲ್ಕೊಳ್ತದೆ, ವಾಂತಿ ಮಾಡ್ತದೆ. ಆ ಮಗುವಿಗೆ ಮೆನಿಂಜೈಟಿಸ್ ಇರ್ಬೋದು. ಹಾಗೆಯೇ ಈ ಮಗುವಿಗೆ ಜ್ವರ ಬಂದು ಆ ಮಗುವಿಗೆ ಡಯರಿಯಾ ಎಲ್ಲ ಇದ್ದು ಮತ್ತು ಮಗುವಿಗೆ ಡಿಹೈಡ್ರೇಷನ್ ಬಂದರೆ ಆ ಮಗುವಿಗೆ ಬೇರೆ ಏನಾದರೂ ಕಾಂಪ್ಲಿಕೇಶನ್ ಉಂಟು, ಹಾಗಾಗಿ ಅದನ್ನು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಬೇಕು. ಮತ್ತು ಜ್ವರ ಬರುವಾಗ ಡಿಹೈಡ್ರೇಷನ್ ಬರುವಂಥ ಸಂದರ್ಭ ಉಂಟು, ಯಾಕಂದರೆ ನಾವು ಆಹಾರ ಬೇಕಾದಷ್ಟು ನೀರು ಕುಡಿಯುವುದಿಲ್ಲ ಮಗು. ಡಿಹೈಡ್ರೇಷನ್ ಬರಬಾರ್ದು. ಡಿಹೈಡ್ರೇಷನ್ ಬಂದ ಕೂಡ ಜ್ವರಕ್ಕೆ ಪ್ರೋತ್ಸಾಹ ಕೊಟ್ಟಾಗ್ತದೆ. ಸೊ ಈ ಜಾಗ್ರತೆಗಳನ್ನು ನಾವು ನೋಡ್ಕೊಳ್ಬೇಕು. ಮತ್ತು ಮುಖ್ಯ ಏನು ಅಂದರೆ, ಒಂದು ವಾರಕ್ಕಿಂತ ಹೆಚ್ಚು ಆ ಜ್ವರ ಕಂಟಿನ್ಯೂ ಆದರೆ ಡಾಕ್ಟ್ರ್ ಹತ್ರ ಖಂಡಿತ ಹೋಗಬೇಕು. ಯಾಕಂದರೆ ಬೇರೆ ಏನಾದರೂ ಕಾರಣ ಇದ್ದರೆ ಹುಡುಕ್ಬೋದು, ಅದನ್ನು ಹುಡುಕಿ ಬೇಗ ಗುಣ ಮಾಡೋದು ಒಳ್ಳೆಯದು. ಆದರೆ ಹೆಚ್ಚಿನ ಜನರಿಗೆ ಒಂದು ಅಭಿಪ್ರಾಯ ಇದೆ, ಅದರ ಬದಲಿಗೆ ನಾನು ಶೀತ ಆದ ದಿವಸ ಒಂದು ಆ್ಯಂಟಿಬಯೋಟಿಕ್ಸ್ ತಗೊಳ್ತೇನೆ, ಸೊ ಜ್ವರ ಬರುವುದಿಲ್ಲ ಅಂತ. ಇದು ತಪ್ಪು ಅಭಿಪ್ರಾಯ. ಒಂದು, ಎಲ್ಲ ಆ್ಯಂಟಿಬಯೋಟಿಕ್ಸ್ ಎಲ್ಲ ಜ್ವರಕ್ಕಾಗೋದಿಲ್ಲ, ನಂಬರ್ 1. ನಂಬರ್ 2, ವೈರಸ್ ಇನ್ಫೆಕ್ಷನ್ ಇರುವಾಗ ನಾವು ಆ್ಯಂಟಿಬಯೋಟಿಕ್ಸ್ ತೆಕ್ಕೊಂಡ್ರೆ ಅದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕಂಪ್ಲೀಟ್ ಬದಲಾಯಿಸ್ತದೆ. ಸಾಮಾನ್ಯ ಜನರಿಗೆ ವೈರಸ್ ಡಿಸೀಸ್ ಬಂದರೆ ಆ್ಯಂಟಿಬಯೋಟಿಕ್ಸ್ ಕೊಡಬಾರ್ದು. ಕೊಟ್ಟರೆ ಆ ನಮ್ಮ ಸೈಟೋಕಿನ್ ರೆಸ್ಪಾನ್ಸ್ ಅಂತ ಉಂಟು ನಮ್ಮ ಇಮ್ಯೂನ್ ಸಿಸ್ಟಮ್ನಲ್ಲಿ, ಅದು T1 T2 ಆಗ್ತದೆ. ಈ T2 ಅಂತ ಹೇಳೋದು ಬ್ರಾಂಕೋಸ್ಪ್ಯಾಸಮ್ ಬರ್ತದೆ, ಅಂದರೆ ಉಬ್ಬಸ ಬರ್ತದೆ.
ಓಕೆ.
ನಾವು ಉಬ್ಬಸವನ್ನು ಮಕ್ಕಳಿಗೆ ಆ್ಯಂಟಿಬಯೋಟಿಕ್ಸ್ ಕೊಟ್ಟು ಭರಿಸ್ಬೋದು. ಅದಕ್ಕೆ ಈಗ ಆಸ್ಮದ ಇನ್ಸಿಡೆನ್ಸ್ ಹೆಚ್ಚಾಗಿದೆ. ಈಗ ದೊಡ್ಡ ಮನೆಯಲ್ಲಿದ್ದು ಹಣ ಇದ್ದವರ ಮಕ್ಕಳಿಗೆ ಉಬ್ಬಸ ತುಂಬ ಹೆಚ್ಚು, ರಸ್ತೆ ಬದಿಯಲ್ಲಿರುವ ಮಕ್ಕಳಿಗೆ ಉಬ್ಬಸ ಕಮ್ಮಿ. ಯಾಕಂದರೆ ಅವರು ಆ್ಯಂಟಿಬಯೋಟಿಕ್ಸ್ ಹೋಗೋದಿಲ್ಲ, ದುಡ್ಡಿಲ್ಲ ಅವ್ರ ಹತ್ರ. ಇವರು ಒಂದು ಚೂರು ಒಂದು ಸಲ ಅವನು ಕೆಮ್ಮಿದರೆ ಸಾಕು, ಅಥವಾ ಒಂದು ಸಲ ಈಗ ಇಲ್ಲಿ ಯಾರು ಬಂದು ನನಗೆ ಹೇಳಿದರು ಕೆಮ್ಮು ಉಂಟು ನನಗೆ ಅಂತ, ಆ್ಯಂಟಿಬಯೋಟಿಕ್ಸ್ ಕೊಟ್ಟಾಗಿದೆ ಅವರಿಗೆ.
ಡಾಕ್ಟರ್, ಹಾಗಾದ್ರೆ ಒಬ್ಬ ವ್ಯಕ್ತಿಯ ಜೀವಮಾನದಲ್ಲಿ ಎಷ್ಟು ಸಲ ಅವನು ಆಂಟಿಬಯೋಟಿಕ್ಸ್ ತಗೋಬಹುದು ಅಂತ ಹಾಗೇನಾದ್ರೂ ಇದೆಯಾ?
ಅಂಥದ್ದೇನಿಲ್ಲ, ಲೆಕ್ಕ ಏನಿಲ್ಲ.
ಓಕೆ.
ಆ್ಯಂಟಿಬಯೋಟಿಕ್ಸ್ ತೆಕ್ಕೊಳ್ಳದೇ ಇದ್ದರೆ ಬಹಳ ಒಳ್ಳೆಯದು. ಅಗತ್ಯ ಇದ್ದರೆ ತೆಕ್ಕೊಳ್ಳೇಬೇಕು.
ಓಕೆ.
ಈಗ ಒಬ್ಬರಿಗೆ TB ಬಂತು, ಅವನು TB ಉಂಟು, ಅವನು TB antibiotics ಕೊಡಬೇಕು. ಇದು ಎಲ್ರಿಗೂ TB antibiotics ಕೊಡುವ, ಯಾರಿಗೂ ಮತ್ತೆ TB ಬರುವುದಿಲ್ಲ ಅಂತ ಹೇಳಿದರೆ ಅರ್ಥ ಉಂಟು ಅದಕ್ಕೆ. ಹಾಗೆ ಪೆನ್ಸಿಲಿನ್ ತುಂಬ ಉಪಯೋಗವಾಗ್ತಿತ್ತು ಒಂದು ಕಾಲದಲ್ಲಿ. ಈಗ ಪೆನ್ಸಿಲ್ ಯಾರಿಗೂ ನಾಟುವುದೇ ಇಲ್ಲ, ಯಾಕೆಂದರೆ ಎಲ್ಲ ಪೆನ್ಸಿಲ್ ರೆಸಿಸ್ಟೆನ್ಸ್ ಆಗಿದೆ. ಸೊ ಆ್ಯಂಟಿಬಯೋಟಿಕ್ಸನ್ನು ನಾವು ಯೂಸ್ ಮಾಡುವ ರೀತಿ ಈ ಲೋಕದಲ್ಲಿ ಎಲ್ಲಿವರೆಗೆ ಬಂದಿದ್ದೇವೆ ಅಂತ ಹೇಳಿದರೆ ಮನುಕುಲವನ್ನೇ ನಾಶ ಮಾಡುವಂಥ ಪರಿಸ್ಥಿತಿ ಬಂದಿದ್ದೇವೆ. ನಾವು ತಿನ್ನುವ ಆಹಾರದಲ್ಲಿ ಆ್ಯಂಟಿಬಯೋಟಿಕ್ಸ್, ಯಾಕಂದರೆ ನಿನಗೆ ಕೋಳಿ ತಿನ್ನಬೇಕು, ಅದು 3 ವಾರದೊಳಗೆ ನನಗೆ ಹಣ ಆಗಬೇಕು, ಅದು ಕೋಳಿ ಬ್ರಾಯ್ಲರ್ ಆಗಬೇಕು, ಅದು ಬೆಳಿಬೇಕು ಪಕ್ಕ. ಬೆಳಿಬೇಕಾದ್ರೆ ಅದು ಫಾಸ್ಟ್ ಬೆಳೆಸಿದರೆ ಅದಕ್ಕೆ ಆ್ಯಂಟಿಬಯೋಟಿಕ್ಸ್ ಬೇಕು, ಇಲ್ಲದಿರೋ ಸತ್ತು ಹೋಗ್ತದೆ. ಆ್ಯಂಟಿಬಯೋಟಿಕ್ಸ್ ಕೊಟ್ಟಾಯಿತು. ಅದು ಬೆಳಿಬೇಕಾದ್ರೆ ಗ್ರೋತ್ ಹಾರ್ಮೋನ್ ಕೊಟ್ಟಾಯಿತು, ಅದು ಹೆಚ್ಚಾಯಿತು. ಹಾಲು ಹೆಚ್ಚು ಸಿಕ್ಕಬೇಕು, ಹೆಚ್ಚು ದುಡ್ಡು ಸಿಕ್ಕಬೇಕು, ಅದಕ್ಕೊಂದು ಗ್ರೋತ್ ಹಾರ್ಮೋನ್ ಕೊಟ್ಟಾಯಿತು.
ಎಲ್ಲದಕ್ಕೂ ನಾವು ಆ್ಯಂಟಿಬಯೋಟಿಕ್ಸ್ ಕೊಟ್ಟು, ನಾವು ತಿನ್ನುವ ಪ್ಲೇಟ್ನಲ್ಲಿ ತಿನ್ನುವ ಎಲ್ಲ, ನೀನು ತಿನ್ನುವ ಕೋಳಿ ಎಲ್ಲದಕ್ಕೂ ಅದರಲ್ಲಿ ಆ್ಯಂಟಿಬಯೋಟಿಕ್ಸ್ ಉಂಟು. ಹಾಗೆ ಅಗ್ರಿಕಲ್ಚರ್ನಲ್ಲಿ ಯೂಸ್ ಮಾಡ್ತಾರೆ, ಫ್ರೂಟ್ಸ್ನಲ್ಲಿ ಕೂಡ ಆ್ಯಂಟಿಬಯೋಟಿಕ್ಸ್ ಉಂಟು. ಅವರು ಅಗ್ರಿಕಲ್ಚರ್ನಲ್ಲಿ ಅವರು ಬೇರೆ ಆ್ಯಂಟಿಬಯೋಟಿಕ್ಸ್ ಮಾಡ್ತಾರೆ. ಈ ಆ್ಯಂಟಿಬಯೋಟಿಕ್ಸ್ ಮಿಸ್ಯೂಸಿನಿಂದ ಇವತ್ತು ಒಂದು ದೊಡ್ಡ ದೈತ್ಯಾಕಾರದ ಸೂಪರ್ ಬಗ್ಸ್ ಹುಟ್ಟಿಕೊಂಡಿದೆ. ಈ ಸೂಪರ್ ಬಗ್ಸು ಮನುಕುಲವನ್ನು ತಿಂತದೆ. ನಾವು ಬೇಗ ಎಚ್ಚೆತ್ತುಕೊಳ್ಬೇಕು. ಆ್ಯಂಟಿಬಯೋಟಿಕ್ಸ್ ಬಹಳ ಕಷ್ಟ.